ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿ ದೂರವಾಗಲಿ, ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಕುಟುಂಬಕ್ಕೆ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ರೀಡಿಂಗನ್ನು ಶುರು ಮಾಡೋಣ ಸ್ನೇಹಿತರೆ. ಹಾಗಾದರೆ ಈಗಿನ ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ಬಾಬಾರವರಿಂದ ಉತ್ತರವನ್ನು ಬಯಸ್ತಾ ಇದ್ದಾರೆ. ಬಾಬಾರವರಲ್ಲಿ ಸಂಪೂರ್ಣವಾದ ಒಂದು ಶರಣಾಗತಿಯ ಭಾವವನ್ನು ಹೊಂದಿ ರೀಡಿಂಗನ್ನು ನೋಡ್ತಾ ಹೋಗಿ. ಖಂಡಿತವಾಗಿಯೂ ಈಗಿನ ಎನರ್ಜಿಗೆ ನಿಮ್ಮ ಎನರ್ಜಿ ಕನೆಕ್ಟ್ ಆಗಿ ನಿಮಗೆ ಇಲ್ಲಿ ಯಾವ ರೀತಿ ಒಂದು ಮೆಸೇಜ್ ಬೇಕೋ ಖಂಡಿತವಾಗಿ ಸಿಗುತ್ತೆ. ಮೊದಲನೇದಾಗಿ ಇಲ್ಲಿ ನಿಮ್ಮ ಹಳೆಯ ನೋವು ಆಗಿರ್ಬೋದು, ಆತಂಕ ಆಗಿರ್ಬೋದು, ನಿಮ್ಮ ಮುಂದಿನ ಜೀವನದ ಬಗ್ಗೆ ಏನೇ ಒಂದು ಸಂದೇಹಗಳಿದ್ರೂ ಅವುಗಳನ್ನು ನೀವು ಬಿಡಬೇಕು. ಭಯ, ಆತಂಕ, ದುರ್ಬಲತೆಯ ಹಿಡಿತದಿಂದ ನೀವು ಹೊರಗೆ ಬರಬೇಕು. ವಿಶ್ವಾಸದಿಂದ ಮುಂದಿನ ಹೆಜ್ಜೆಯನ್ನು ಇಡಿ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಗುರುವಿನ ಬಲ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಹಾಗೆ ದೇವರು ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತರಲು ಸಿದ್ಧರಾಗಿದ್ದಾರೆ. ಅಂದರೆ ನೀವು ಹಿಂದೆ ಮಾಡಿದ ಒಂದು ಪ್ರಯತ್ನ ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ಈಗ ನೀವು ಗುರುವಿನಲ್ಲಿ ಶರಣಾಗಿ ಪೂರ್ಣವಾದ ಭರವಸೆಯೊಂದಿಗೆ ಅವರ ಜೊತೆ ನೀವೊಂದು ಪ್ರಯಾಣವನ್ನು ಬೆಳೆಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಆ ಒಂದು ಪ್ರಯತ್ನಕ್ಕೆ ಫಲ ಸಿಗುವಂತೆ ಇಲ್ಲಿ ಗುರು ಒಂದು ಹೊಸ ಯೋಜನೆಯ ಆರಂಭವನ್ನು ಮಾಡಿದ್ದಾರೆ. ಇದು ನಿಮ್ಮ ಆತ್ಮದ ಬೆಳವಣಿಗೆಯ ಜೊತೆಗೆ ನಿಮ್ಮ ಭೌತಿಕ ಬೆಳವಣಿಗೆಗೂ ಕೂಡ ಕಾರಣವಾಗುತ್ತೆ. ಅಂದರೆ ನಿಮ್ಮನ್ನು, ನಿಮ್ಮ ಆತ್ಮವನ್ನು ಪರಿಶುದ್ಧವಾಗಿಸಿ ಇಟ್ಟುಕೊಳ್ಳೋದ್ರ ಜೊತೆಗೆ ನೀವು ಭೌತಿಕವಾಗಿ ಏನನ್ನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ. ಒಂದು ಉತ್ತಮವಾದ ಕೆಲಸ ಇರ್ಬೋದು, ಉತ್ತಮವಾದ ಜೀವನ ಇರ್ಬೋದು, ಆರೋಗ್ಯ ಆಗಿರ್ಬೋದು, ಅದಕ್ಕೂ ಕೂಡ ನಾನು ನಿಮಗೆ ಸಹಾಯ ಮಾಡ್ತೀನಿ. ಅದರ ಬೆಳವಣಿಗೆಯೂ ಕೂಡ ಈ ನಿಮ್ಮ ಒಂದು ಆತ್ಮದ ಬೆಳವಣಿಗೆಯ ಜೊತೆ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ಗುರು ನಿಮಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ಲೈಟ್ ವರ್ಕರ್ ಆಗಿರೋದ್ರಿಂದ ನೀವು ನಿಮ್ಮ ಒಂದು ಪ್ರಾರಂಭವನ್ನು ನಿಮಗಷ್ಟೇ ಮಾಡ್ಕೊಳ್ತಾ ಇಲ್ಲ, ನಿಮ್ಮ ಮಕ್ಕಳಿಗೋಸ್ಕರ ಆಗಿರ್ಬೋದು, ನಿಮ್ಮ ಮನೆಯವರಿಗೋಸ್ಕರ ಆಗಿರ್ಬೋದು, ನಿಮ್ಮ ಕುಟುಂಬದವರಿಗೋಸ್ಕರ ಒಟ್ಟಾರೆಯಾಗಿ ನಿಮ್ಮ ಕರ್ತವ್ಯಗಳನ್ನು, ಜವಾಬ್ದಾರಿಗಳನ್ನು ನಿರ್ವಹಿಸಲಿಕ್ಕೂ ಕೂಡ ನಿಮ್ಮ ಒಂದು ಕೆಲಸ ನಡೀತಾ ಇದೆ. ಅಂದರೆ ನೀವು ಬೆಳಕಾಗ್ತೀರಾ ಅವರ ಪಾಲಿಗೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಅಂದರೆ ನಿಮ್ಮ ಸ್ವಾರ್ಥಕ್ಕಾಗಿ ಅಷ್ಟೇ ಅಲ್ಲ, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಮನೆಯವರಿಗೋಸ್ಕರ ನೀವು ತುಂಬ ಒಂದು ಒಳ್ಳೇದಾಗಬೇಕು ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ಶ್ರಮ ಪಡ್ತಾ ಇದ್ದೀರಾ. ಈ ನಿಸ್ವಾರ್ಥ ಭಾವಕ್ಕೆ ಗುರು ಪ್ರಸನ್ನರಾಗಿದ್ದಾರೆ. ಖಂಡಿತವಾಗಿಯೂ ನಿಮಗೆ ನನ್ನ ಸಹಾಯ ಪ್ರತಿ ಕ್ಷಣ ಸಿಗುತ್ತೆ, ನೀವು ಬಯಸಿದಾಗಲೆಲ್ಲ ಅನ್ನೋ ರೀತಿಲಿ ಭರವಸೆಯನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ನಿಮಗಷ್ಟೇ, ನಿಮ್ಮ ಜೀವನಕ್ಕಷ್ಟೇ ಬೆಳಕನ್ನು ಚೆಲ್ಕೊಳ್ಳೋ ಅಂತಾರಲ್ಲ ನೀವು, ಆ ಬೆಳಕು ಬೇರೆಯವ್ರಿಗೂ ಕೂಡ ಸಿಗಲಿ ಅಂತೇಳಿ ಬಯಸುವ ಒಂದು ಪವಿತ್ರ ಆತ್ಮವಾಗಿದೆ. ಹಾಗಾಗಿ ಇಲ್ಲಿ ನಿಮಗೆ ಭಗವಂತನ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಅಂದರೆ ಬೆಂಬಲಕ್ಕೆ ನಿಲ್ಲತ್ತೆ, ಹೆದರೋ ಅಗತ್ಯ ಇಲ್ಲ. ಏರಿಳಿತಗಳು ಬಂದೇ ಬರ್ತವೆ ಜೀವನ ಅಂದಮೇಲೆ. ಅವುಗಳನ್ನು ಎದುರಿಸುವ ಪ್ರಾಮಾಣಿಕ ಪ್ರಯತ್ನ ನೀವು ಮಾಡಿದಾಗ ಖಂಡಿತವಾಗಿ ಆ ಶ್ರದ್ಧೆಗೆ ಅನುಗುಣವಾಗಿ ಗುರುವು ನಿಮಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತಾರೆ. ಅಂದರೆ ಬಾಬಾ ನ್ಯಾಯ ಮತ್ತು ದಯೆ, ಕರುಣೆ, ಪ್ರೇಮದ ದೇವರಾಗಿದ್ದಾರೆ. ಅವರು ಯಾವಾಗ ಮನುಷ್ಯನ ಜೀವನವನ್ನು ಪ್ರವೇಶ ಮಾಡ್ತಾರೆ ಅಂದರೆ, ಈ ಸಮಯದಲ್ಲಿ ನಿಮ್ಮ ಒಂದು ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ನೀವು ನಿಮ್ಮ ಜೀವನ ಒಂದು ಅಂಧಕಾರದಲ್ಲಿ ಮುಳುಗಿದೆ ಅಂದರೆ ಅದರಿಂದ ಹೊರಗೆ ಬರಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ವಿಪತ್ತುಗಳು ಎಲ್ಲ ರೀತಿಯಿಂದ ನಿಮ್ಮನ್ನು ಸುತ್ತುವರಿಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಈ ಗುರುವಿನ ಆಗಮನ ಆಗುತ್ತೆ. ಒಂದು ಕರುಣೆ, ದಯೆ, ಪ್ರೇಮ ನಿಮ್ಮ ಮೇಲೆ ತೋರಿ ಅವರು ನಿಮ್ಮನ್ನು ಈ ವಿಪತ್ತುಗಳಿಂದಾಗಿರ್ಬೋದು, ಹಾಗೆ ಒಂದು ಅಂಧಕಾರದಲ್ಲಿ ಮುಳುಗಿದ ನಿಮ್ಮ ಒಂದು ಜೀವನವನ್ನು ಅದರಿಂದ ಹೊರಗೆ ತರಲಿಕ್ಕೆ ಎಲ್ಲ ರೀತಿಲೂ ಒಂದು ಯೋಜನೆಯನ್ನು ಮಾಡಿ ಅವರು ನಿಮ್ಮ ಜೀವನವನ್ನು ಈ ಸಮಯದಲ್ಲಿ ಪ್ರವೇಶ ಮಾಡಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾವುದಾದ್ರೂ ಮೂಲಕ ಬಾಬಾರವರ ವಿಗ್ರಹ ಇಲ್ಲ ಉದಿಯ ಪ್ರಸಾದ ಸಮಯ ಸಮಯಕ್ಕೆ ನಿಮಗೆ ಸಿಕ್ಕು ನೀವು ಚೇತರಿಸ್ಕೊಂಡಿದ್ದೀರಾ. ಒಂದು ಭಾವನಾತ್ಮಕವಾಗಿ ಆಗಿರ್ಬೋದು, ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ನೀವು ಅವ್ರ ಜೊತೆ ಕನೆಕ್ಟ್ ಆಗಿದ್ದೀರಾ. ಅಂದರೆ ಅದು ಒಂದು ಉತ್ಪ್ರೇಕ್ಷೆ ಅಲ್ಲ, ಅಂದರೆ ಅದು ಒಂದು ಆಕಸ್ಮಿಕ ಅಲ್ಲ, ಅದೊಂದು ಪೂರ್ವ ಯೋಜನೆಯಾಗಿತ್ತು, ಅಂದರೆ ಗುರುವಿನದ್ದು. ಇಲ್ಲಿ ಯಾವುದೋ ಒಂದು ಜನ್ಮದ ಪುಣ್ಯದ ಒಂದು ಪ್ರಭೆ ನಿಮ್ಮನ್ನು ಈ ರೀತಿಯಾಗಿ ಗುರುವಿನ ಮೂಲಕ ಅವರು ನಿಮ್ಮ ಜೀವನವನ್ನು ಪ್ರವೇಶ ಮಾಡುವಂತಾಗಿದೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಪಾಪವನ್ನು ನಷ್ಟ ಮಾಡಿ ಭಕ್ತರ ದಾರಿಯಲ್ಲಿರುವ ಒಂದು ನಕಾರಾತ್ಮಕ ಶಕ್ತಿಯನ್ನಾಗಿರ್ಬೋದು, ಕೆಲವರ ದೃಷ್ಟಿಯನ್ನಾಗಿರ್ಬೋದು, ಒಂದು ಸಮಸ್ಯೆಗಳನ್ನಾಗಿರ್ಬೋದು ದೂರ ಮಾಡಲಿಕ್ಕೋಸ್ಕರನೇ ಅವರು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ಹಾಗಾಗಿ ಗುರುವಿನ ಪಾದದಲ್ಲಿ ದೃಢವಾದ ವಿಶ್ವಾಸವಿಟ್ಟು ಗಟ್ಟಿಯಾಗಿ ಅವರ ಪಾದಗಳನ್ನು ಹಿಡ್ಕೊಳ್ಳಿ. ಖಂಡಿತವಾಗಿಯೂ ಅಲ್ಲೇ ನಿಮ್ಮ ಸರ್ವ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅವರ ಆರಾಧನೆ, ಅವರ ಸ್ಮರಣೆ ಮಾಡಿ ನೀವು ಎಲ್ಲಿಗೆ ಹೊರಟರು ಕೂಡ ನಿಮ್ಮ ಸಮಯ ಸರಿಯಾಗ್ತಾ ಹೋಗುತ್ತೆ, ಉತ್ತಮವಾದ ದಾರಿಗಳು ತೆರೆದುಕೊಳ್ತಾ ಹೋಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನೀವು ಪ್ರಕೃತಿ, ಪ್ರಾಣಿಗಳು ಮತ್ತು ಜನರು ಮತ್ತು ವಿಶ್ವದ ಶಕ್ತಿಗಳೊಂದಿಗೆ ಆಳವಾದ ಒಂದು ಸಂಪರ್ಕವನ್ನು ಹೊಂದಿದ್ದೀರಾ. ಅದು ಹಿಂದಿನ ದಿನದಲ್ಲಿ ಅಷ್ಟಾಗಿ ಇರಲಿಲ್ಲ, ಆದರೆ ಈಗಿನ ದಿನಗಳಲ್ಲಿ ತುಂಬ ಒಂದು ಆಳವಾದ ಸಂಪರ್ಕವನ್ನು ಹೊಂದಿದ್ದೀರಾ. ಪ್ರಕೃತಿಯನ್ನು ಪ್ರೀತಿಸ್ತೀರಾ, ಪ್ರಾಣಿ ಪಕ್ಷಿಗಳ ಬಗ್ಗೆ ದಯೆ, ಕರುಣೆ, ಪ್ರೇಮವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ಇದು ನಿಮ್ಮ ಆತ್ಮದ ಒಂದು ಧ್ಯೇಯವನ್ನು, ಗುರಿಯನ್ನು ವಿಶ್ವದ ಶಕ್ತಿಗಳೊಂದಿಗೆ ಕನೆಕ್ಟ್ ಮಾಡ್ತಾ ಇದ್ದೀರಾ. ಇದರಿಂದ ಏನಾಗುತ್ತೆ ಅಂದರೆ ನೀವು ಹೀಲ್ ಆಗ್ತೀರಾ. ಎಲ್ಲ ರೀತಿಯಲ್ಲೂ ಒಂದು ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಕೆಲವು ಅನವಶ್ಯಕ ಸಮಸ್ಯೆಗಳಿಂದ ನೀವು ಗುಣಮುಖರಾಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾಯಿದೆ. ನೀವು ಏನೋ ಅಂದ್ಕೊಳ್ತಾ ಇರ್ಬೋದು, ನನ್ನಲ್ಲಿ ದಯೆ, ಪ್ರೇಮ ಉತ್ಪತ್ತಿಯಾಗಿದೆ, ನಾನು ಸೇವೆ ಮಾಡುವ ಮನೋಭಾವನ ಹೊಂದಿದ್ದೀನಿ ಗುರುವಿನ ಉಪದೇಶಗಳ ಮೇರೆಗೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆದರೆ ಇವುಗಳನ್ನು ನಿಮ್ಮಲ್ಲಿ ಉತ್ಪತ್ತಿ ಮಾಡುವ ಮೂಲಕ, ಅಂದರೆ ಇಂತಹ ಬೀಜಗಳನ್ನು ನಿಮ್ಮಲ್ಲಿ ಬಿತ್ತುವ ಮೂಲಕ ನಿಮಗೆ ಅನುಕೂಲವಾಗುವಂಥ ಒಂದು ಪರಿಸ್ಥಿತಿಯನ್ನು ಎದುರಾಗಿಸ್ತಾ ಇದ್ದಾರೆ ಗುರು. ಇದೇ ಗುರುವಿನ ಮಹಿಮೆ. ಹಾಗಾಗಿ ಇಲ್ಲಿ ಈ ರೀತಿಯ ಒಂದು ಗುಣಗಳು ನಿಮ್ಮಲ್ಲಿ ಉತ್ಪತ್ತಿ ಆಗಿದ್ದಾವೆ ಅಂದರೆ ನಿಮಗೆ ಮುಂದೆ ಸಿಗೋದೆಲ್ಲ ಒಳ್ಳೆಯದೇ ಸಿಗುತ್ತೆ. ಹಾಗೆ ನಿಮ್ಮ ದೋಷಗಳು ಏನೇ ಇದ್ದರೂ ದೂರವಾಗ್ತಾ ಹೋಗ್ತವೆ, ಹೀಲ್ ಆಗ್ತಾ ಹೋಗ್ತವೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಅಡ್ಡಿ ಆತಂಕಗಳು, ಎಂಥದ್ದೇ ಒಂದು ಬ್ಲಾಕೇಜ್ಗಳಿದ್ರೂ ಕೂಡ ಅವು ರಿಮೂವ್ ಆಗ್ತಾ ಹೋಗ್ತವೆ. ಒಂದು ಹಿಂದಿನ ಜನ್ಮದ ಸಂಚಿತ ಕರ್ಮದಲ್ಲಿರುವ ಒಂದು ಬ್ಯಾಡ್ ಕರ್ಮ, ಅಂದರೆ ಒಂದು ಕೆಟ್ಟ ಕರ್ಮ ಇದೆಯಲ್ಲ, ಅದು ಒಂದು ಒಳ್ಳೆಯ ಕರ್ಮಕ್ಕೆ ಕನೆಕ್ಟ್ ಆಗ್ತಾ ಇದೆ. ಈಗ ನೀವು ತೆಗೆದುಕೊಳ್ತಾ ಇರುವ ತೀರ್ಮಾನಗಳಾಗ್ತಾ ಇರ್ಬೋದು, ನೀವು ಬದಲಿಸಿಕೊಂಡ ಜೀವನ ಶೈಲಿ ಆಗಿರ್ಬೋದು, ನಿಮ್ಮ ಒಂದು ಮುಂದಿನ ಜೀವನಕ್ಕೆ ಬೆಳಕು ತರುತ್ತೆ. ಅಂದರೆ ಒಂದು ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡೋದ್ರ ಜೊತೆಗೆ ಭವಿಷ್ಯವನ್ನು ರೂಪಿಸಿಕೊಡುತ್ತೆ, ಅದು ನೀವು ಬಯಸಿದ ರೀತಿಯಲ್ಲಿ. ಅದಕ್ಕೆ ಕಾರಣಕರ್ತರು ಅಂದರೆ ಮೂಲ ನೀವೇ ಆಗಿರ್ತೀರ. ನಿಮ್ಮ ಇವತ್ತಿನ ಕರ್ಮ ಹೇಗಿರುತ್ತೋ ಅದು ನಾಳೆಯ ಒಂದು ಭವಿಷ್ಯವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದ ಹಿಂದಿನ ಬಾಗಿಲು ಮುಚ್ಚುತ್ತೆ. ಅದು ಏನೊಂದು ಕೆಟ್ಟದಿದೆಯೋ ಇಲ್ಲ ನಿಮ್ಮಿಂದ ಕೆಲವು ತಪ್ಪು ನಿರ್ಧಾರಗಳನ್ನು ತಗೊಂಡು ಅದರಿಂದ ಏನಾದರೂ ಸಮಸ್ಯೆಗಳಾಗಿದ್ವೋ, ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ನೀವು ಏನು ಮರಿಬೇಕು ಅಂತ ಇದ್ದೀರೋ ಅವುಗಳನ್ನು ಮರೀರಿ. ಅವುಗಳಿಂದ ಒಂದು ಪ್ರೇರಣೆಯನ್ನು ತಗೊಂಡು ಮುಂದಿನ ಜೀವನವನ್ನು ಶುರು ಮಾಡಿ ಹೊಸ ಬೆಳಕಿನ ದಾರಿ ತೆರೆದುಕೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಕೂಡ ಸಿಗ್ತದೆ. ನೀವು ಈಗ ಒಂದು ಹೊಸ ಅಧ್ಯಾಯದ ಆರಂಭದ ಹಂತದಲ್ಲಿದ್ದೀರಾ, ಅಂದರೆ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀರಾ. ಇದಕ್ಕೆ ನಿಮಗೆ ಒಂದು ಸೋಲ್ ಗ್ರೂಪ್ ಅಂದರೆ ಒಂದು ನಿಮಗೆ ಯಾರೋ ಒಬ್ಬರು ಬಂದು ಸಹಾಯ ಮಾಡ್ತಾರೆ, ಅವರ ಸಹಾಯವನ್ನು ತೆಗೆದುಕೊಳ್ಳಿ. ಯಾವುದೇ ರೀತಿ ಒಂದು ಕೆಟ್ಟದನ್ನು ಯೋಚನೆ ಮಾಡದೆ, ಯೋಜನೆ ಹಾಕೊಳ್ಳದೆ ಅದನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಆ ಸಹಾಯವನ್ನು ನೀವು ತಗೊಳ್ಳಿ, ಮುಂದೆ ಆಗೋದೆಲ್ಲ ಒಳ್ಳೆಯದೇ ಆಗುತ್ತೆ ಅನ್ನೋ ರೀತಿಲಿ ಕೂಡ ಇಲ್ಲಿ ನಿಮಗೆ ಇವತ್ತಿನ ಒಂದು ಮೆಸೇಜ್ ಸಿಗ್ತಾ ಇದೆ ಈ ಸಮಯದ ಎನರ್ಜಿ ಪ್ರಕಾರ. ಅಂದರೆ ನಿಮ್ಮ ಜೀವನದ ಉದ್ದೇಶಕ್ಕೆ ಇದು ಸಹಾಯ ಆಗತ್ತೆ. ಹಾಗೆ ನಿಮ್ಮ ಬಗ್ಗೆ ಕೇರ್ ಮಾಡೋರು ಇದ್ದಾರೆ, ಕಾಳಜಿ ಮಾಡೋರು ಇದ್ದಾರೆ, ಹಾಗೆ ನಿಮ್ಮ ಜೀವನಕ್ಕೆ ಬೆಳಕನ್ನು ತರಲಿಕ್ಕೆ ಪ್ರಾರ್ಥನೆ ಮಾಡೋರು ಕೂಡ ಇದ್ದಾರೆ. ಅವರನ್ನು ಕೂಡ ನೀವು ಆಗಾಗ ಕೃತಜ್ಞತಾ ರೂಪದಲ್ಲಿ ಸ್ಮರಣೆ ಮಾಡ್ಕೊಳ್ಬೇಕು, ತಂದೆ ತಾಯಿ ಹಾಗೆ ನಿಮ್ಮ ಹಿತೈಷಿಗಳನ್ನು. ಹಾಗೆ ಗುರುವು ಕೂಡ ಇಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇರೋದ್ರಿಂದ ಅವರ ಪಾದಗಳಲ್ಲಿ ನೀವು ಎಷ್ಟು ವಿಶ್ವಾಸವಿಟ್ಟು ಯಾವ ಒಂದು ವಿಚಾರವನ್ನು ಸಮರ್ಪಣೆ ಮಾಡಿ ನೀವು ಸರೆಂಡರ್ ಆಗ್ತೀರೋ ಅದಕ್ಕೆ ಪೂರಕವಾಗಿ ನಿಮ್ಮ ಜೀವನದಲ್ಲಿ ಒಂದು ವ್ಯವಸ್ಥಿತವಾದ ಒಂದು ಯೋಜನೆ ಅಂದರೆ ಹುಟ್ಟಾಕೊಳ್ಳುತ್ತೆ. ಅಂದರೆ ನೀವು ಏನೇ ಒಂದು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ ಅಂದರೂ ಕೂಡ ಅದರಲ್ಲಿ ಕೆಲವರ ಆಶೀರ್ವಾದದ ಅಗತ್ಯ ಈ ಸಮಯದಲ್ಲಿ ನಿಮಗಿದೆ. ಹಾಗೆ ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೇನೂ ಕೆಲವರು ಒಂದು ಹಾರೈಕೆಗಳನ್ನು ನಿಮ್ಮ ಪರವಾಗಿ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ನೀವೊಂದು ಗುರುವಿನಲ್ಲಿ ಪ್ರಾರ್ಥನೆ ಮಾಡಬೇಕಾದ್ರೆ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ರೀತಿಲಿ ನೀವು ಪ್ರಾರ್ಥನೆ ಮಾಡ್ತೀರಾ ಅಂದರೆ ಅವರು ಏನು ನಿಮಗೋಸ್ಕರ ಗೊತ್ತಿಲ್ಲದೆ ಮಾಡ್ತಾ ಇರ್ತಾರಲ್ಲ ಆ ಪ್ರಾರ್ಥನೆಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿದ ರೀತಿಲಿ ನಿಮ್ಮ ಕಡೆಯಿಂದಲೂ ಒಂದು ಕೃತಜ್ಞತಾ ಭಾವದ ಕನೆಕ್ಟ್ ಎನರ್ಜಿ ಅವರನ್ನು ಹೋಗಿ ತಲುಪುತ್ತೆ. ಇದರಿಂದ ನೀವು ಎಲ್ಲ ರೀತಿಲೂ ಒಂದು ಗುಣಮುಖರಾಗ್ತಾ ಹೋಗ್ತೀರಾ. ಹಾಗೆ ಅಂದ್ಕೊಂಡ ವಿಚಾರಗಳಲ್ಲಿ ಅಡೆತಡೆ ಇಲ್ಲದೆ ಮುಂದೆ ಹೋಗ್ಲಿಕ್ಕೂ ಕೂಡ ದಾರಿ ಒಂದು ಗುರು ಆಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳಾಗಿರ್ಬೋದು, ನಿಮ್ಮ ಪೂರ್ವಜರಾಗಿರ್ಬೋದು, ಹಾಗೆ ಒಂದು ಏಂಜಲ್ಸ್ ಆಗಿರ್ಬೋದು. ಈ ಸಮಯದಲ್ಲಿ ಗ್ರಹಗಳ ಬಲದ ಜೊತೆಗೆ ನಕ್ಷತ್ರಗಳ ಬಲ ಕೂಡ ಈ ಸಮಯದಲ್ಲಿ ನಿಮ್ಮನ್ನು ಹಾರೈಸ್ತಾ ಇದೆ ಅನ್ನೋ ರೀತಿಲೂ ಕೂಡ ಬರ್ತಾ ಇದೆ. ಹಾಗಾಗಿ ನೀವು ಏನು ಒಂದು ಕೆಲಸ ಮಾಡಬೇಕು ಅಂತಿದ್ರಲ್ಲ ಅದರ ಉದ್ದೇಶದ ಕಡೆ ನೀವು ಗಮನ ಕೊಡಿ. ಖಂಡಿತವಾಗಿಯೂ ಇವೆಲ್ಲ ಒಂದು ಎನರ್ಜಿಗಳು ನೀವೇನು ಒಂದು ಒಳ್ಳೆಯದನ್ನು ಮಾಡಿ ಒಂದು ಒಳ್ಳೆಯ ಒಂದು ಸಕಾರಾತ್ಮಕ ಶಕ್ತಿಯನ್ನು ಸಂಪಾದನೆ ಮಾಡಿದಾರಲ್ಲ ಅದು ನಿಮಗೆ ಎಲ್ಲ ರೀತಿಲೂ ನೀವು ಮುಂದೆ ಹೋಗಲಿಕ್ಕೆ ದಾರಿನೂ ಮಾಡಿಕೊಡುತ್ತೆ. ಹಾಗೆ ಕಾರ್ಮಿಕ್ ಕ್ಲೈನ್ಸಿಂಗ್ ಕೂಡ ಆಗ್ತಾ ಹೋಗುತ್ತೆ. ಅಂದರೆ ಈ ಎಲ್ಲ ಒಂದು ರೀತಿಯ ಒಂದು ಬ್ಲೆಸ್ಸಿಂಗ್ಗಳು ನಿಮ್ಮ ಜೀವನದಲ್ಲಿರುವ ಒಂದು ಬ್ಯಾಡ್ ಕರ್ಮವನ್ನು ರಿಮೂವ್ ಮಾಡಲಿಕ್ಕೆ ನಿಮಗೆ ಒಂದು ಕ್ಲೈನ್ಸಿಂಗ್ ರೀತಿಲಿ ಸಹಾಯ ಮಾಡ್ತಾ ಇದ್ದಾವೆ ಅನ್ನೋ ರೀತಿಲೂ ಕೂಡ ಈ ಸಮಯದ ಎನರ್ಜಿಯ ಪ್ರಕಾರ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಹಾಗೆ ಹೊಸ ಆರಂಭವನ್ನು ಮಾಡಿದಿರಾ, ಯಾವುದೇ ರೀತಿಯ ಆತಂಕ ಆಗಿರ್ಬೋದು, ಇಲ್ಲ ಏನಾದರೂ ಒಂದು ನೆಗೆಟಿವ್ ವಿಚಾರಗಳು ಆಗಾಗ ಬಾಧಿಸ್ತವೆ, ಅದು ಜನರ ರೂಪದಲ್ಲೇ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಅಡೆತಡೆಯ ರೂಪದಲ್ಲಾಗಿರ್ಬೋದು, ಯಾವುದಕ್ಕೂ ಹೆದರಬೇಡಿ. ಗುರುವಿನ ಶರಣದಲ್ಲಿದ್ದಾರೆ, ಅವ್ರು ನನ್ನ ಜೊತೆಗಿದ್ದಾರೆ ಅನ್ನುವ ಆತ್ಮವಿಶ್ವಾಸದಿಂದ ನೀವು ಮುಂದುವರಿರಿ. ಅಂದರೆ ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡಿದೆ ಅಂದರೆ ಜೀವನ ನಿಮಗೆ ಸಾಕಷ್ಟು ಪಾಠಗಳ ಅನುಭವವನ್ನು ಕಲಿಸುತ್ತೆ. ಆ ಅನುಭವಗಳ ಆಧಾರದ ಮೇಲೆ ನೀವು ತಿರುವನ್ನು ತಗೊಳ್ತಾ ಹೋಗಬೇಕು ಅನ್ನೋ ರೀತಿಲಿ. ಅಂದರೆ ಜೀವನ ಅನ್ನೋದು ಒಂದು ಸ್ಕೂಲ್ ಇದ್ದ ಹಾಗೆ, ಅಲ್ಲಿ ಕಲಿಕೆ ಅನ್ನೋದು ಮುಗಿಯೋದೇ ಇಲ್ಲ. ಕಾಲ ಕಾಲಕ್ಕೆ ತಕ್ಕ ಹಾಗೆ ಅನುಭವಗಳ ಮೂಲಕ ಕಲಿಕೆಯನ್ನು ಕಲಿಸ್ತಾನೆ ಇರ್ತದೆ. ಆ ಕಲಿಕೆಗಳನ್ನು ವಾಸ್ತವ ರೂಪದಲ್ಲಿ ನೀವು ಅರ್ಥ ಮಾಡಿಕೊಂಡಷ್ಟು ನಿಮ್ಮ ಜೀವನದಲ್ಲಿ ನೀವು ಒಂದು ಪ್ರಬುದ್ಧರಾಗಿ ಬೆಳೀಲಿಕ್ಕೆ ಸಾಧ್ಯ ಕೂಡ ಮಾಡಿಕೊಡುತ್ತೆ. ಅರ್ಥ ಮಾಡ್ಕೊಳ್ಬೇಕು ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಅವನ್ನ ನೆಗ್ಲೆಕ್ಟು ಮಾಡಬಾರ್ದು, ಹಾಗಂತ ಅವುಗಳನ್ನ ಹಿಡಿದಿಟ್ಕೊಳ್ಳಬಾರ್ದು. ಯಾವ ರೀತಿ ಅವುಗಳಿಂದ ಕೆಲವು ಸೂಕ್ಷ್ಮವಾದ ವಿಚಾರಗಳನ್ನ ತಗೊಳ್ಬೇಕು, ಹಾಗೆ ಯಾವ ವಿಚಾರಗಳನ್ನು ಹೊರಗೆ ತಳ್ಳಬೇಕು ಅನ್ನೋದನ್ನು ನೀವು ಕಲಿಬೇಕು. ಆಗ ಜೀವನ ನಿಮಗೆ ಬಹಳ ಸುಂದರವಾಗಿ ಕಾಣುತ್ತೆ. ಹಾಗೆ ಭಿನ್ನವಾದ ಒಂದು ಅನುಭವಗಳನ್ನು ಕೊಡ್ತಾ ಹೋಗುತ್ತೆ, ನಿಮ್ಮ ಜೊತೆ ಕೂಡ ನೀಡುತ್ತೆ. ಏನು ಒಂಟಿತನ ಅಂತ ಹೇಳಿ ಫೀಲ್ ಮಾಡ್ಕೊಳ್ತಾ ಇದ್ದೀರಲ್ಲ, ಅದರ ಅನುಭವ ನಿಮಗೆ ಆಗೋದಿಲ್ಲ. ನಿಮ್ಮ ಜೀವನಕ್ಕೆ ಹೊಸ ವ್ಯಕ್ತಿಯ ಪರಿಚಯವಾಗಿದೆ. ಅಂದರೆ ಆ ಪರಿಚಯ ಒಳ್ಳೆಯದು ಆಗ್ಬೋದು, ಕೆಟ್ಟದು ಆಗ್ಬೋದು. ನಿಮ್ಮ ನಿಯಂತ್ರಣದಲ್ಲಿ ನೀವು ಇರಲೇಬೇಕು ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಮೆಸೇಜ್ ಕೂಡ ಈ ಸಮಯದಲ್ಲಿ ಸಿಗ್ತಾ ಇದೆ. ಅಂದರೆ ಒಂದು ಶಿಸ್ತುಬದ್ಧವಾಗಿರಬೇಕು, ಸೂಕ್ಷ್ಮವಾಗಿ ಆ ಒಂದು ವ್ಯಕ್ತಿಯ ಜೊತೆ ಒಂದು ವ್ಯವಹಾರವನ್ನು ಇಟ್ಕೊಳ್ಬೇಕು. ಅತಿಯಾದರೆ ಅಮೃತನೂ ವಿಷ ಅನ್ನೋ ಹಾಗೆ ಮಾಡ್ಕೊಳ್ಬೇಡಿ. ಎಲ್ಲವೂ ನಿಮ್ಮ ಕೈಯಲ್ಲೇ ಇರುತ್ತೆ, ಬುದ್ಧಿವಂತಿಕೆ ಇರುತ್ತೆ, ವಿವೇಕನೂ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ನೀವು ಒಂದು ಒಳ್ಳೆಯ ರೀತಿಲಿ ಯೋಚನೆಯನ್ನು ಮಾಡಿ ಮುಂದುವರಿರಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಈಗ ಏನು ಸಿಕ್ಕಿದೆಯೋ, ಸಿಗ್ತಾ ಇದೆಯೋ ಅದೆಲ್ಲವೂ ನಿಮ್ಮ ಹಿಂದಿನ ಒಂದು ಜನ್ಮದ ಆತ್ಮದ ಆಯ್ಕೆಯೇ ಆಗಿದೆ. ಹಾಗಾಗಿ ಇಲ್ಲಿ ನೀವು ಯಾವ ರೀತಿಯ ಒಂದು ಕರ್ಮವನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದೀರೋ, ಹಾಗೆ ಯಾವೆಲ್ಲ ರೀತಿಯಲ್ಲಿ ಗುರುವಿನ ಪಾದಗಳಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರೋ ಅದಕ್ಕೆ ತಕ್ಕ ಹಾಗೆ ಆ ಹಾದಿಯಲ್ಲಿ ಗುರುವಿನ ಬಲ ಅಂದರೆ ಆಶೀರ್ವಾದ ನೆರಳಿನಂತೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾಯಿದೆ. ಅಂದರೆ ದೇವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ ಈ ಸಮಯದಲ್ಲಿ ಇದೆ. ಅದೇ ನಿಮ್ಮ ಪರಿವರ್ತನೆಗೆ ದಾರಿ ಮಾಡಿಕೊಡ್ತಾ ಇದೆ ಅನ್ನೋ ರೀತಿಲಿ ಈಗಿನ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಮಾಡ್ತಾ ಇದೆ. ಹಾಗೆ ಇಲ್ಲಿ ನೀವು ಒಂದು ಪ್ರತಿಯೊಂದು ಸವಾಲುಗಳನ್ನು ಎದುರಿಸ್ತಾ ಇದ್ದೀರಾ, ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅದು ಒಂದು ಪಾಠವನ್ನು ಕೊಡುತ್ತೆ. ಆ ಅನುಭವದ ಮೇಲೆ ನೀವು ತೀರ್ವುಗಳನ್ನು ತಗೊಳ್ಳೇಬೇಕಾಗತ್ತೆ. ಈ ಸಮಯದಲ್ಲಿ ಒಂದು ಸಂತೋಷ ಸಿಗ್ತಾ ಇರ್ಬೋದು, ಒಂದು ಉಡುಗೊರೆ ಸಿಕ್ಕಿರ್ಬೋದು, ಹಾಗೆ ಒಂದು ಬ್ಲೆಸ್ಸಿಂಗ್ ಸಿಕ್ಕಿರ್ಬೋದು, ಯಾರದ್ದೋ ಮೂಲಕ ಆಗಿರ್ಬೋದು, ಇಲ್ಲವೇ ನೀವು ಒಂದು ಏನನ್ನಾದರೂ ಖರೀದಿ ಮಾಡಿರ್ಬೋದು. ಇವೆಲ್ಲವೂ ನಿಮ್ಮ ಹಿಂದಿನ ಒಂದು ಆತ್ಮದ ಪ್ರತಿಫಲದ ಒಂದು ಕಾಣಿಕೆಯಾಗಿದೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಿಂದಿನ ಜನ್ಮದ ಆಧಾರಗಳ ಮೇಲೆ ನಿಮ್ಮ ಒಂದು ಆತ್ಮ ಪ್ಲ್ಯಾನ್ ಮಾಡ್ತಾ ಇದೆ. ಅಂದರೆ ನಿಮಗೆ ಏನು ಕೊಡಬೇಕು, ಏನು ಕೊಟ್ಟರೆ ಒಳ್ಳೆಯದು ಅನ್ನೋ ರೀತಿ. ಯಾಕಂದರೆ ಬ್ಲಾಕೇಜ್ಗಳಿಂದ ಆವೃತವಾಗಿದ್ದ, ಅಂದರೆ ಧೂಳಿನಿಂದ ಆವೃತವಾಗಿದ್ದ ಆ ಒಂದು ಆತ್ಮವನ್ನು ಜಾಗೃತಗೊಳಿಸಿದಿರ. ಅದರಲ್ಲಿ ಒಂದು ಪ್ರಕಾಶಮಾನವಾದ ಬೆಳಕನ್ನು ಮೂಡಿಸಿ ನೀವೀಗ ಒಂದು ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಂಡಿದ್ದೀರ. ಯಾವುದು ಕೆಟ್ಟದು, ಯಾವುದು ತಪ್ಪುದು, ಯಾವ ದಾರಿಯಲ್ಲಿ ಹೋಗಬೇಕು, ಯಾವುದು ಸರಿ ಇದೆ, ಯಾವುದು ನಾನು ಏನು ಮಾಡಬೇಕು ಅನ್ನೋದು ನಿಜ ಒಂದು ವಾಸ್ತವವನ್ನು ಅರ್ಥ ಮಾಡ್ಕೊಂಡಿದ್ದೀರ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಆತ್ಮ ಈ ಸಮಯದಲ್ಲಿ ನಿಮಗೆ ಸ್ಪಂದಿಸ್ತಾ ಇದೆ. ನಿಮ್ಗೆ ಏನು ಬೇಕೋ ಅದನ್ನು ಕೊಡಲಿಕ್ಕೆ, ಅಂದರೆ ನೀವು ಒಳೊಳಗೆ ಏನು ಹಂಬಲಿಸ್ತಾ ಇರ್ತೀರಲ್ಲ ಅದು ನಿಮ್ಮ ಸುಪ್ತ ಮನಸ್ಸು ಜಾಗೃತ ಮಾಡಿಕೊಡುತ್ತೆ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಒಂದು ಸೂಚನೆ ಕೂಡ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಸೋಲ್ ಒಂದು ಗ್ರೂಪ್ ನಿಮಗೆ ಕನೆಕ್ಟ್ ಆಗುತ್ತೆ. ಅಂದರೆ ತುಂಬ ಒಂದು ಒಳ್ಳೆಯ ಜನರು ನಿಮಗೆ ಎದುರಾಗ್ತಾರೆ, ಅವರಿಂದ ಸಹಾಯ ಸಿಗುತ್ತೆ. ಅದು ಎಲ್ಲೇ ಇರಿ, ಏನೇ ಕೆಲಸ ಮಾಡ್ತಾರೆ, ಎಲ್ಲೇ ಹೋಗಿರಿ, ಅಲ್ಲಿ ನಿಮಗೆ ಆ ಗುರುವಿನ ಬಲದಿಂದ ನಿಮ್ಮ ಒಂದು ಒಳ್ಳೆಯ ಕರ್ಮದ ಉದ್ದೇಶಗಳ ಒಂದು ಸಕಾರಾತ್ಮಕ ಊರ್ಜೆಗಳ ಪ್ರಭಾವದಿಂದ ನಿಮಗೆ ಒಳ್ಳೆಯವರು ಕನೆಕ್ಟ್ ಆಗ್ತಾರೆ, ಒಂದು ರೀತಿಯಲ್ಲಿ ಸಹಾಯ ಮಾಡ್ತಾರೆ, ತುಂಬ ಸಹಾಯ ಸಿಗುತ್ತೆ ಕೆಲವರಿಂದ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಇದು ನಿಮ್ಮ ಒಂದು ಜೀವನದ ಉದ್ದೇಶವನ್ನು ಬದಲಾಯಿಸುತ್ತೆ, ಹಾಗೆ ನಿಮ್ಮ ಮನಸ್ಥಿತಿಯನ್ನು ದೃಢವಾಗಿಸೋದ್ರ ಜೊತೆಗೆ ನಿಮ್ಮಲ್ಲಿ ಒಂದು ಭರವಸೆಯನ್ನು ತುಂಬುತ್ತೆ. ಮುಂದೆ ನನಗೆಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಯಲ್ಲಿ ಆ ಭರವಸೆಯೊಂದಿಗೆ ಈಗ ನೀವು ಮುಂದೆ ಸಾಗ್ತಾ ಇದ್ದೀರಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮಕ್ಕಳ ಒಂದು ಪರಿವರ್ತನೆಯನ್ನು ಕಾಣ್ತೀರಾ, ಅವರ ಜೀವನದಲ್ಲಿ ಅವರು ಒಂದು ಅಭಿವೃದ್ಧಿಯನ್ನು ಪಡ್ಕೊಳ್ಳೋದನ್ನು ನೀವು ನೋಡ್ತೀರಾ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಬಾಬಾರವರು ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಕರ್ಮ ಅಂದರೆ ನೀವು ಮಾಡುವ ಒಂದು ಆಲೋಚನೆ ಆಗಿರ್ಬೋದು, ಆಡುವ ಮಾತುಗಳಿಂದ, ಮಾಡ್ತಾ ಇರುವ ಕೆಲಸದಿಂದ, ಯೋಚಿಸ್ತಾ ಇರುವ ಯೋಜನೆಗಳಿಂದ, ಉದ್ದೇಶಗಳಿಂದ ಉಂಟಾಗುವ ಒಂದು ಅಲೆಯಾಗಿದೆ. ನೀವು ಒಳ್ಳೆಯದೇ ಮಾತನಾಡಿ ಒಳ್ಳೆಯದೇ ಬಯಸಿ, ಇಲ್ಲ ಕೆಟ್ಟದನ್ನೇ ಮಾತನಾಡಿ ಕೆಟ್ಟದನ್ನೇ ಯೋಜಿಸಿ, ಏನೇ ಮಾಡಿ ಅದು ಒಂದು ಎನರ್ಜಿಯ ಎಕೋ ರೂಪದಲ್ಲಿ ನಿಮ್ಮ ಸುತ್ತ ಪ್ರವಹಿಸ್ತಾ ಇರುತ್ತೆ. ಅದರ ನೆನಪು ನಿಮಗಿರಬೇಕು. ಆಗ ನಿಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗೋದಿಲ್ಲ. ಇಲ್ಲಿ ಬಾಬಾರವರ ಶರಣದಲ್ಲಿ ನೀವು ಹೋಗಿದ್ದೀರಾ ಅಂದರೆ ಅವರು ನಿಮ್ಮನ್ನು ಅವರ ಕಡೆ ಸೆಳೆದುಕೊಂಡಿದ್ದಾರೆ ಅಂದರೆ ಇಲ್ಲಿ ನಿಮ್ಮ ಒಂದು ಕೆಟ್ಟ ಕರ್ಮ ಆಗಿರ್ಬೋದು, ಪಾಪ ಆಗಿರ್ಬೋದು, ತಪ್ಪುಗಳಿಂದ ಉಂಟಾದ ಯಾವುದೇ ರೀತಿ ಒಂದು ಕೆಟ್ಟದಾಗಿರ್ಬೋದು, ಅದೆಲ್ಲವನ್ನು ಅವರು ಶುದ್ಧೀಕರಣಗೊಳಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅವರನ್ನು ಪೂಜೆ ಮಾಡ್ತಾ ಇದ್ದೀರಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಸಾಯಿ ಸಚ್ಚರಿದ್ರೆ ಪಾರಾಯಣವನ್ನು ಮಾಡ್ತಿದ್ದೀರಾ, ದೀಪಾರಾಧನೆ ಮಾಡ್ತಾ ಇದ್ದೀರಾ, ಇವೆಲ್ಲದರಿಂದ ನನಗೆ ಯಾವುದೇ ರೀತಿ ಪರಿವರ್ತನೆ ಸಿಕ್ಕಿಲ್ಲ ಅನ್ನೋರಿಗೆ, ನಾನು ತುಂಬ ನಂಬಿದ್ದೀನಿ ಆದರೂ ಕೂಡ ಯಾವುದೇ ರೀತಿ ಪರಿವರ್ತನೆಗಳು ಸಿಕ್ಕಿಲ್ಲ ಅಂದೋರಿಗೆ ಇಲ್ಲಿ ಬಾಬಾರವರಿಂದ ಒಂದು ಸ್ಪಷ್ಟತೆ ಸಿಗ್ತಾ ಇದೆ. ಒಳ ಒಳಗೆ ಶುದ್ಧತೆಯ ಒಂದು ಶುದ್ಧೀಕರಣ ನಡೀತಾ ಇದೆ. ಮೇಲ್ಮುಖವಾಗಿ ಭೌತಿಕವಾಗಿ ಅದು ಕಾಣಿಸ್ಕೊಳ್ದೇ ಇರ್ಬೋದು, ಆದರೆ ಒಳಗಿನಿಂದಲೇ, ನಿನ್ನ ಒಳಗಿನಿಂದಲೇ ನಾನು ಕಾರ್ಯಪ್ರವೃತ್ತನಾಗಿ ನಿನ್ನಿಂದ ಏನು ಮಾಡಿಸ್ಬೇಕು ಮಾಡಿಸ್ಬಾರ್ದು ಅನ್ನೋ ರೀತಿಲಿ ನಿನ್ನನ್ನು ಒಳ್ಳೆಯ ದಿಕ್ಕಿಗೆ ಕರೆದೊಯ್ತಾ ಇದ್ದೀನಿ. ನನ್ನಲ್ಲಿ ಪೂರ್ಣವಾದ ಶರಣಾಗತಿಯ ಭಾವವನ್ನು ಹೊಂದಿ ಶರಣಾಗು, ನಿನ್ನ ಪ್ರಾಮಾಣಿಕ ಪ್ರಯತ್ನವನ್ನು ನೀನು ಮಾಡು, ನಾನು ನನ್ನ ಯೋಜನೆಯ ಭಾಗವಾಗಿಸಿ ನಿನ್ನ ಒಂದು ಭವಿಷ್ಯವನ್ನು ರೂಪಿಸ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಈ ಸಮಯದ ನಿಮ್ಮ ಒಂದು ಮನಸ್ಸಿನ ಪ್ರಶ್ನೆಗೆ ಅನುಗುಣವಾಗಿ ಇಲ್ಲಿ ಉತ್ತರ ಸಿಗ್ತಾ ಇದೆ. ಶತ್ರುಗಳಾಗಿರ್ಬೋದು, ನಿಮ್ಮ ಮೇಲೆ ಹಾಗೆ ಸಾಧಿಸೋರಾಗಿರ್ಬೋದು, ಇಲ್ಲ ನಿಮ್ಮನ್ನು ದಾರಿ ತಪ್ಪಿಸ್ಬೇಕು, ನಿಮ್ಮ ಏಳಿಗೆಯನ್ನು ಸಹಿಸಲಾರದೆ ಕೆಲವರು ಯಾವೆಲ್ಲ ರೀತಿಯಲ್ಲಿ ಒಂದು ಪರಿಣಾಮಗಳನ್ನು ನಿಮ್ಮ ಮೇಲೆ ಈಗ ಭೌತಿಕವಾಗಿ ಬೀರ್ತಾ ಇದ್ದಾರಲ್ಲ, ದುಷ್ಟಶಕ್ತಿಗಳ ಪ್ರಭಾವ, ದುಷ್ಟ ಒಂದು ಕೆಟ್ಟ ದೃಷ್ಟಿಯ ಪ್ರಭಾವ ಆಗಿರ್ಬೋದು, ಇವೆಲ್ಲವನ್ನು ಸಮತೋಲನಗೊಳಿಸ್ತಾ ಇದ್ದಾರೆ. ಅಂದರೆ ಆ ಎಲ್ಲ ಒಂದು ಶಕ್ತಿಯ ಪ್ರಭಾವವನ್ನು ನಶಿಸುವಂತೆ ಮಾಡಿ ಇದು ಒಂದು ದೇವರ ಕೃಪೆ ಅನ್ನೋದಕ್ಕಿಂತ ಆತ್ಮದ ಒಂದು ಶಿಕ್ಷಣವಾಗಿದೆ ನಿಮಗೆ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ.
ಈ ಸಮಯದಲ್ಲಿ ನಿಮ್ಮ ಶುದ್ಧೀಕರಣ, ಒಂದು ಆತ್ಮದ ಶುದ್ಧೀಕರಣ ಆಗಿರ್ಬೋದು, ಒಂದು ಕೆಟ್ಟ ಕರ್ಮದ ಶುದ್ಧೀಕರಣ ಆಗಿರ್ಬೋದು, ಒಂದು ಬ್ಲಾಕೇಜ್ಗಳಲ್ಲಿರುವ ಒಂದು ಅಡೆತಡೆಗಳನ್ನು ಯಾವ ರೀತಿ ಶುದ್ಧೀಕರಣಗೊಳಿಸ್ತಾ ಇದ್ದಾರೆ ಅಂದರೆ, ಇಲ್ಲಿ ಕೆಲವು ದೇವದೂತರ ಅನುಗ್ರಹ ಆಶೀರ್ವಾದದಿಂದ, ಅಂದರೆ ಬಾಬಾರವರು ನಿಮ್ಮ ಹತ್ತಿರ ದೇವದೂತರನ್ನು ಕಳಿಸ್ತಾ ಇದ್ದಾರೆ. ಅದು ಯಾವುದಾದ್ರೂ ರೂಪದಲ್ಲಿ, ಮನುಷ್ಯರ ರೂಪದಲ್ಲಾಗಿರ್ಬೋದು, ಪ್ರಾಣಿ ಪಕ್ಷಿಗಳ ರೂಪದಲ್ಲಾಗಿರ್ಬೋದು, ಪ್ರಕೃತಿಯ ಮೂಲಕ ಆಗಿರ್ಬೋದು, ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ಸೋಲ್ ಎನರ್ಜಿಗಳ ಮೂಲಕ ನಿಮ್ಮ ಹತ್ರ ಕಳಿಸಿ ಒಂದು ಮಾರ್ಗದರ್ಶನ ಮಾಡೋದೇ ಆಗಿರ್ಬೋದು, ಇಲ್ಲ ನಿಮ್ಮನ್ನು ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗೋದೇ ಆಗಿರ್ಬೋದು, ಇಲ್ಲ ಸಮಯ ಸಮಯಕ್ಕೆ ನಿಮ್ಮನ್ನು ಎಚ್ಚರಿಸುವ ಮೂಲಕ ಆಗಿರ್ಬೋದು, ಒಟ್ಟಾರೆಯಾಗಿ ಅವರು ನಿಮಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ಸಹಾಯ ಮಾಡುವಂತೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಒಂದು ನೋವಿನ ಮೂಲಕ ಆಗಿರ್ಬೋದು, ಇಲ್ಲ ಯಾವುದೋ ರೀತಿ ಒಂದು ಅನುಭವದ ಮೂಲಕ ಆಗಿರ್ಬೋದು, ನಿಮಗೆ ಇಲ್ಲಿ ಒಂದು ಪಾಠ ಸಿಗ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಶುದ್ಧೀಕರಣವನ್ನು ಮಾಡಲೇಬೇಕು ಅನ್ನೋ ರೀತಿಯಲ್ಲಿ ಗುರುವು ತೀರ್ಮಾನ ಮಾಡಿರೋದ್ರಿಂದ ನಿಮಗೆ ಕೆಲವೊಂದು ಸಾರಿ ನೀವು ತಿದ್ಕೊಳ್ಳಿಲ್ಲ ಅಂದರೆ ಒಂದು ಪೆಟ್ಟನ್ನಾದರೂ ಕೊಟ್ಟು ಅವರು ನಿಮ್ಮನ್ನು ತಿದ್ದುವ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನೀವು ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ, ಯಾರನ್ನೋ ಬದಲಾವಣೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಪ್ರಾರ್ಥನೆ ಇಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಉದ್ದೇಶ ಈಡೇರುತ್ತೆ, ನಿಮ್ಮ ಇಚ್ಛೆ ನೆರವೇರಿಸಿಕೊಡ್ತಾರೆ ಆ ಗುರು. ಇನ್ನೂ ಒಂದು ದೃಢವಾದ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಶರಣಾಗಿ, ಹಾಗೆ ನಿಮ್ಮ ಪೂರ್ವಜರನ್ನು ಕೂಡ ಈ ಸಮಯದಲ್ಲಿ ನೀವು ಸ್ಮರಣೆ ಮಾಡಿಕೊಳ್ಬೇಕು. ಇದರಿಂದ ನಿಮ್ಮ ಮಕ್ಕಳಲ್ಲಿ ಉತ್ತಮವಾದ ಒಂದು ಪರಿವರ್ತನೆಗಳನ್ನು ಕಾಣ್ತೀರಾ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ಇಂಥ ಒಂದು ಕಾರ್ಮಿಕ್ ಕ್ಲೆನ್ಸಿಂಗ್ ಅಂದರೆ ಶುದ್ಧೀಕರಣ ನಡೆಯುವಂಥ ಸಮಯದಲ್ಲಿ ಒಂದೊಂದ್ಸರಿ ಇದ್ದಕ್ಕಿದ್ದ ಹಾಗೆ ಸಮಸ್ಯೆಗಳು ಜಾಸ್ತಿ ಆಗ್ತವೆ, ಇಲ್ಲ ಒಂದು ಗಲಾಟೆಗಳಾಗಿರ್ಬೋದು, ಇಲ್ಲ ನಿಮ್ಮಲ್ಲೇ ಒಂದು ನಕಾರಾತ್ಮಕ ಯೋಚನೆಗಳು ಹೆಚ್ಚಾಗೋದಾಗಿರ್ಬೋದು. ಒಟ್ಟಾರೆಯಾಗಿ ಯಾವುದಾದ್ರೂ ರೀತಿಲಿ ಇದೇನಪ್ಪ ಗುರುವಿನ ಶರಣದಲ್ಲಿ ಹೋದ್ಮೇಲೆ, ಇಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡ್ಲಿಕ್ಕೆ ಶುರು ಮಾಡಿದ ಮೇಲೆ ಇಷ್ಟೆಲ್ಲ ಸಮಸ್ಯೆಗಳು ಹೆಚ್ಚಿಕೊಂಡಿದ್ದಾವೆ ಅಂತೇಳಿ ನಿಮಗೆ ಅನಿಸ್ತಾ ಇದೆ, ಅನುಭವಕ್ಕೆ ಬರ್ತಾ ಇದೆ ಅಂದರೆ ಖಂಡಿತ ಅವೆಲ್ಲವೂ ಅಂತ್ಯಗೊಳ್ಳುವ ಸಮಯ ಶುರುವಾಗಿದೆ, ಅಂದರೆ ಬಂದಿದೆ ಅಂತ ಹೇಳಿ. ಆಗಲೇ ಅವುಗಳು ಅಷ್ಟೊಂದು ಉದ್ವೇಗವನ್ನು ಪಡ್ಕೊಂಡಿರ್ತವೆ. ಅಂದರೆ ನಿಮ್ಮಿಂದ ಹೊರಗೆ ಹೋಗಬೇಕು ಅಂದರೆ, ಮೂಲ ಸ್ಥಾನದಿಂದ ಹೊರಗೆ ಹೋಗಬೇಕಂದ್ರೆ ಅವಕ್ಕೂ ಕಷ್ಟ ಆಗ್ತಾಯಿದೆ. ಹಾಗಾಗಿ ಅವುಗಳು ಅತಿ ಹೆಚ್ಚಿನ ಒಂದು ರೀತಿಯಲ್ಲಿ ನಿಮಗೆ ಒಂದು ವೇದನೆಯನ್ನು ಕೊಡ್ತಾಯಿದ್ದಾವೆ. ಯಾಕಂದರೆ ನೀವು ಮಾಡ್ತಾ ಇರುವ ಒಂದು ಒಳ್ಳೆಯ ಉದ್ದೇಶದಿಂದ ಹಾಗೆ ಒಂದು ಪೂಜೆ ಪುನಸ್ಕಾರಗಳಿಂದ ಹಿಂದೆ ಸರಿಬೇಕು. ಹಿಂದೆ ಹೇಗಿದ್ರಲ್ಲ ಅದನ್ನೇ ಒಪ್ಕೊಂಡು ನೀವು ಜೀವನ ಮಾಡಬೇಕು. ಆ ರೀತಿಯಲ್ಲಿ ಅಂದರೆ ಹಿಂದೆ ನಾನು ಇದ್ದಿದ್ದೇ ಸರಿ, ಈಗ ನಾನು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರೋದಕ್ಕೆ ಕಷ್ಟಗಳು ಹೆಚ್ಚಾಗ್ತಾ ಇದ್ದಾವೆ ಅನ್ನೋ ರೀತಿಲಿ ನಕಾರಾತ್ಮಕತೆಗೆ ಜಾರಿಸ್ಬೇಕು ಅನ್ನೋ ರೀತಿಲಿ ಆ ಕಷ್ಟಗಳು ಒಂದು ರೀತಿಯಲ್ಲಿ ನಿಮ್ಮನ್ನು ಹಿಂಸಿಸ್ತಾ ಇದ್ದಾವೆ. ಆದರೆ ಈ ಸಮಯದಲ್ಲಿ ನೀವು ಧೃತಿಗೆಡಬಾರ್ದು. ನೀವು ಗುರುವಿನಲ್ಲಿ ಇನ್ನೂ ದೃಢವಾದ ವಿಶ್ವಾಸವಿಟ್ಟು ಶರಣಾಗಬೇಕು. ಖಂಡಿತವಾಗಿಯೂ ನಿಮ್ಮ ಒಂದು ಪರೀಕ್ಷೆಯಾಗಿದೆ. ಈ ಸಮಯದಲ್ಲಿ ನೀವು ಯಾವ ರೀತಿ ದೃಢ ವಿಶ್ವಾಸದಿಂದ ಗುರುವಿನ ಪಾದಗಳಲ್ಲಿ ಶರಣಾಗಿ ನಿಲ್ತಿರೋ ಅಷ್ಟೇ ವೇಗವಾಗಿ ಆ ಕಷ್ಟಗಳು ಪರಿಹಾರ ಕಾಣ್ತವೆ, ಸಮಸ್ಯೆಗಳು ದೂರವಾಗ್ತವೆ, ನಿಮ್ಮ ವೇದನೆಗೆ ಒಂದು ಅಂತ್ಯ ಸಿಗುತ್ತೆ, ಹೊಸ ಅಧ್ಯಾಯದ ಪ್ರಾರಂಭ ಆಗುತ್ತೆ. ಶಾಂತವಾಗಿ ನಿಧಾನವಾಗಿ ಒಂದೊಂದೇ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಳ್ಳೆಯದು ಬರಮಾಡಿಕೊಳ್ಳೋಕ್ಕೆ ಸಹಾಯ ಕೂಡ ಮಾಡಿಕೊಡ್ತಾರೆ ಇಲ್ಲಿ ಗುರುವು. ಧ್ಯಾನ ಮಾಡಿ ನಿಮ್ಮ ಒಂದು ಕರ್ಮದ ಶಕ್ತಿ ಹೆಚ್ಚಾಗತ್ತೆ, ಹಾಗೆ ಆಧ್ಯಾತ್ಮಿಕವಾಗಿ ನೀವು ಪ್ರಬಲರಾಗ್ತೀರಾ, ಹಾಗೆ ನಿಮ್ಮ ಒಂದು ದೈಹಿಕ ಮಾನಸಿಕ ಒಂದು ಅಸ್ವಸ್ಥತೆ ದೂರವಾಗುತ್ತೆ. ಹಾಗೆ ಇಲ್ಲಿ ಕೆಲವರನ್ನು ಕ್ಷಮಿಸಬೇಕು, ಕ್ಷಮೆ ಇರಬೇಕು. ಕ್ಷಮೆ ಇದ್ದಾಗಲೇ ಜೀವನದಲ್ಲಿ ನೀವು ಏನನ್ನಾದರೂ ಪಡ್ಕೊಳ್ಳೋಕೆ ಸಾಧ್ಯ, ಮುಂದುವರಿಲಿಕ್ಕೆ ಸಾಧ್ಯ. ಎಲ್ಲಿವರೆಗೂ ಒಂದು ನೋವನ್ನಾಗಿರ್ಬೋದು ಇಲ್ಲ ದ್ವೇಷವನ್ನಾಗಿರ್ಬೋದು ಹಿಡಿತದಲ್ಲಿ ಇಟ್ಕೊಂಡಿರ್ತಾರೋ ಅಲ್ಲಿಯವರೆಗೂ ನೀವು ಆ ಒಂದು ಇದರಿಂದ ಎನರ್ಜಿಯಿಂದ ಮುಕ್ತವಾಗೋದಿಲ್ಲ. ಆ ಎನರ್ಜಿ ನಿಮ್ಮಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಮನೆ ಮಾಡಿಬಿಟ್ಟಿರುತ್ತೆ. ಹಾಗಾಗಿ ನೀವು ಕ್ಷಮಿಸಬೇಕು. ಇಲ್ಲಿ ಯಾರೂ ಶಾಶ್ವತವಲ್ಲ, ಸ್ಥಿರವೂ ಅಲ್ಲ. ಹಾಗಾಗಿ ನೀವು ಕ್ಷಮಿಸಬೇಕು, ಮುಂದೆ ಹೋಗಬೇಕು. ಖಂಡಿತವಾಗಿಯೂ ಅಲ್ಲಿ ನಿಮಗೆ ಒಂದು ಹೊಸದೊಂದು ಅಧ್ಯಾಯ ತೆರೆದುಕೊಳ್ಳಿಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಎಲ್ಲಿವರೆಗೂ ಬಿಗಿಯಾಗಿ ಒಂದು ದ್ವೇಷ, ಶತ್ರುತ್ವ, ಇಲ್ಲ ಯಾರೋ ಏನೋ ಮಾಡಿದ್ರು ಅನ್ನೋ ವಿಚಾರಗಳನ್ನೇ ನೀವು ಮನಸ್ಸಲ್ಲಿ ಇಟ್ಕೊಂಡು ಕ್ಷಮಿಸಲಾರದೆ ಒದ್ದಾಡ್ತಾ ಇರ್ತೀರಲ್ಲ, ಆ ಸಮಯದಲ್ಲಿ ನಿಮಗೆ ಅದು ನೋವು ಹೆಚ್ಚಾಗಿ ಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಕ್ಷಮಿಸಿದಾಗ ಅವರಿಗೆ ಆ ಒಂದು ಪ್ರಮಾಣ ಹೆಚ್ಚಾಗುತ್ತೆ, ನೀವು ನೋವಿನಿಂದ ಮುಕ್ತರಾಗ್ತೀರಾ. ಯಥಾಭಕ್ತಿ, ಯಥಾಶ್ರದ್ಧಾ, ಯಥಾ ಯೋಗ್ಯತಾ ಅನುಸಾರವಾಗಿ ನೀವು ಏನು ಇನ್ನೊಬ್ಬರಿಗೆ ನಿಮ್ಮ ಕೈಲಾದ ಒಂದು ಸಹಾಯವನ್ನು ಮಾಡ್ತಾ ಇದ್ದೀರಲ್ಲ ಒಂದು ನಮ್ರತ ಭಾವದಿಂದ, ಅದು ನಿಮ್ಮ ದೋಷಗಳನ್ನು ದೂರ ಮಾಡ್ತಾ ಇದೆ. ಇದು ನಿಮಗೆ ಗೊತ್ತಾಗ್ತಾ ಇಲ್ಲ, ಇದೊಂದು ಕಾರ್ಮಿಕ್ ಕ್ಲೆನ್ಸಿಂಗ್ ರೂಪದಲ್ಲೂ ಕೂಡ ಇದು ವ್ಯಕ್ತವಾಗುತ್ತೆ. ಹಾಗಾಗಿ ಕೆಲವು ವಿಚಾರಗಳನ್ನಾಗಿರ್ಬೋದು, ಕೆಲವು ಜನರನ್ನಾಗಿರ್ಬೋದು ಕ್ಷಮಿಸಿ ನೀವು ಮುಂದೆ ಹೋಗಿ ನಿರಾತಂಕವಾಗಿ ನೀವು ನಿಮ್ಮ ಕೆಲಸಗಳಲ್ಲಿ ಮುಂದುವರಿಯಿರಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ನಿಮ್ಮ ಒಂದು ಕೆಟ್ಟ ಕರ್ಮವನ್ನು ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮಲ್ಲಿ ಮೂಡ್ತಾ ಇರುವ ಒಂದು ನಕಾರಾತ್ಮಕತೆಯನ್ನು ಕತ್ತರಿಸುವ ರಕ್ಷಕರಾಗಿ ಇಲ್ಲಿ ಬಾಬಾ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ನೀವು ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ. ನನ್ನಲ್ಲಿ ಇದ್ದಕ್ಕಿದ್ದ ಹಾಗೆ ನಕಾರಾತ್ಮಕ ವಿಚಾರಗಳು ಭುಗಿಲೇಳ್ತಾ ಇದ್ದಾವೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತೇಳಿ ಶರಣಾಗಿದ್ದೀರಲ್ಲ, ಅವರು ಅವುಗಳನ್ನು ಕತ್ತರಿಸುವ ರಕ್ಷಕರಾಗಿ ಇಲ್ಲಿ ನಿಮ್ಮೊಳಗಿನಿಂದಲೇ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋ ರೀತಿಲಿ ನಿಮಗೆ ವಿಶ್ವಾಸವನ್ನು ತುಂಬಿಸ್ತಾ ಇದ್ದಾರೆ. ನಿಧಾನವಾಗಿ ಅಂತ್ಯ ಆಗುತ್ತೆ. ಯಾವುದನ್ನೇ ಆಗಲಿ ಒಂದೇ ಸರಿ ನಿಯಂತ್ರಣಕ್ಕೆ ತರಲಿಕ್ಕೆ ಆಗೋದಿಲ್ಲ, ಹಾಗೆ ತರಲೂಬಾರ್ದು ಅನ್ನೋ ರೀತಿಯಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ನಿಧಾನವಾಗಿ ಆ ನಕಾರಾತ್ಮಕತೆ ದೂರವಾಗುತ್ತೆ. ನೀವೆಷ್ಟು ಒಂದು ಒಳ್ಳೆಯದನ್ನು ಮನಸ್ಸಲ್ಲಿ ರೂಢಿಸ್ಕೊಳ್ತಾ ಹೋಗ್ತೀರೋ, ಬದುಕಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತೀರೋ, ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ನಕಾರಾತ್ಮಕತೆಯಿಂದ, ಅಂಥ ಜನರಿಂದ, ಅಂಥ ವಿಚಾರಗಳಿಂದ, ಒಂದು ಬ್ಯಾಡ್ ಕರ್ಮದಿಂದ ನೀವು ಮುಕ್ತರಾಗ್ತಾ ಹೋಗ್ತೀರಾ, ಸ್ವತಂತ್ರತೆಯನ್ನು ಪಡ್ಕೊಳ್ತೀರಾ. ನಿಮ್ಮ ಜೀವನದಲ್ಲಿ ನೀವು ಏನೂ ಇಲ್ಲದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಜವಾಬ್ದಾರಿಗಳನ್ನು, ಕರ್ತವ್ಯಗಳನ್ನು ನಿಭಾಯಿಸ್ಕೊಳ್ಳೋಕ್ಕೆ, ಅಂದರೆ ನಿಮ್ಮ ಮಕ್ಕಳ ಪರವಾಗಿರ್ಬೋದು, ಯಾರಿಗೋ ಒಂದು ಮಾತನ್ನು ಕೊಟ್ಟಿದ್ದೀರಾ ಅಂದರೆ ಅದನ್ನು ಉಳಿಸ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಒಂದು ಸಹಾಯ ಇಲ್ಲಿ ನಿಮಗೆ ಒಂದು ಪ್ರಕೃತಿ, ಈ ಬ್ರಹ್ಮಾಂಡದಿಂದ ಖಂಡಿತವಾಗಿಯೂ ಸಿಗತ್ತೆ ಅನ್ನೋ ರೀತಿಲಿ. ಅಂದರೆ ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡಿದರೆ ಆ ಭಗವಂತ, ಆ ಗುರು ನಿಮ್ಮ ಜೊತೆಯೇ ನಿಂತು ನಿಮಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತಾರೆ. ಯಾಕಂದರೆ ಅವರು ಕೊಡದಂಥ ಭಾಗ್ಯ ಯಾವುದೂ ಇಲ್ಲ. ಗುರುವಿನ ಬಲವೇ ನಿಮ್ಮ ಜೊತೆಗಿದೆ, ಅವರೇ ನಿಮ್ಮ ಜೊತೆಗಿದ್ದಾರೆ ಅಂದರೆ ನಿಮ್ಮ ಜೀವನದಲ್ಲಿ ನೀವು ಬಯಸದೇ ಇರುವ ಭಾಗ್ಯ ಕೂಡ ನಿಮಗೆ ಬಂದು ಸಿಗತ್ತೆ ಈ ಸಮಯದಲ್ಲಿ ಅನ್ನೋ ರೀತಿಲಿ. ಅದೃಷ್ಟವೇ ನಿಮ್ಮ ಪಾಲಾಗತ್ತೆ. ಎಲ್ಲ ರೀತಿಯಲ್ಲೂ ಆ ಗುರುವು ಅದರ ಸಿದ್ಧತೆಯನ್ನು ನಡೆಸಿಕೊಡ್ತಾ ಇದ್ದಾರೆ. ಯಾಕಂದರೆ ತನ್ನ ಒಂದು ಶಿಷ್ಯ ಯಾವ ರೀತಿ ಒಂದು ಉತ್ತಮವಾದ ಜೀವನವನ್ನು ಮಾಡಬೇಕು ಅಂತೇಳಿ ಅವರ ಯೋಜನೆಯ ಭಾಗವಾಗಿದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ನೀವು ಅವರ ಪಾದಗಳಲ್ಲಿ ನಂಬಿಕೆ ಇಟ್ಟು ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಏನಿದೆಯಲ್ಲ ದಿನನಿತ್ಯದ ಕರ್ಮಗಳ ಮೂಲಕ ಅದನ್ನು ಮಾಡ್ತಾ ಹೋಗಿ. ಅವರು ನಿಮ್ಮ ಒಂದು ಭವಿಷ್ಯಕ್ಕೆ, ಜೀವನಕ್ಕೆ ಏನನ್ನು ರೂಪಿಸಿ ಕೊಡಬೇಕು, ಯಾವ ಸಮಯದಲ್ಲಿ ಕೊಡಬೇಕು, ಹೇಗೆ ಕೊಡಬೇಕು ಅದನ್ನು ಅವರು ಕೊಟ್ಟೇ ಕೊಡ್ತಾರೆ. ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿದ್ದರೆ ಖಂಡಿತವಾಗಿಯೂ ಅದನ್ನು ವಿಶ್ವಾಸದ ರೂಪದಲ್ಲಿ ನೀವು ಪಡ್ಕೊಳ್ತಾ ಹೋಗ್ತೀರಾ ಜೀವನದುದ್ದಕ್ಕೂ.
ಎಷ್ಟೇ ದುಡಿದ್ರೂ ಹಣ ನಿಲ್ತಾ ಇಲ್ಲ, ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು, ಅಂದರೆ ಅನವಶ್ಯಕವಾಗಿ ಮನೆಯಲ್ಲಿ ಏನಾದರೂ ವಸ್ತುಗಳು ಒಡೆದು ಹೋಗೋದು, ಇಲ್ಲ ಅಂದರೆ ಇದ್ದಕ್ಕಿದ್ದ ಹಾಗೆ ಅನಾರೋಗ್ಯದ ಸಮಸ್ಯೆಯಿಂದ ಹಣ ವ್ಯರ್ಥವಾಗಿ ಖರ್ಚಾಗೋದು, ಈ ರೀತಿಯೆಲ್ಲ ಆಗ್ತಾ ಇದೆ. ಮನೆಯಲ್ಲಿ ಏನೋ ಒಂದು ರೀತಿಯಲ್ಲಿ ನಕಾರಾತ್ಮಕತೆ ಪ್ರವಹಿಸ್ತಾ ಇದೆ ಅಂತೇಳಿ ನಮ್ಗೆ ಅನ್ನಿಸ್ತಾ ಇದೆ. ಅದರ ಸೂಕ್ಷ್ಮ ನನಗೆ ಸಿಗ್ತಾ ಇದೆ, ಆದರೆ ಪರಿಹಾರ ಏನು ಮಾಡ್ಕೊಳ್ಬೇಕು ಅಂತೇಳಿ ದಾರಿ ಕಾಣ್ತಾ ಇಲ್ಲ. ನೀವು ಇದು ವ್ಯಾಪಾರದ ಸ್ಥಳದಲ್ಲಾದರೂ ಮಾಡ್ಕೊಳ್ಬೋದು, ನಿಮ್ಮ ಮನೆಯಲ್ಲಾದರೂ ನೀವು ಮಾಡ್ಕೊಳ್ಬೇಕು. ಯಾಕಂದರೆ ವ್ಯಾಪಾರ ಅಂದರೆ ಅಲ್ಲಿ ಮಹಾಲಕ್ಷ್ಮಿಯ ನೆಲೆ ಇರಬೇಕು ಅಂತೇಳಿ ಬಯಸ್ತೀರಿ. ಯಾಕಂದರೆ ಅದೇ ಉದ್ದೇಶವನ್ನು ಇಟ್ಕೊಂಡೇ ನೀವು ಒಂದು ವ್ಯಾಪಾರವನ್ನು ಮಾಡ್ತಾ ಇದ್ದೀರಾ. ಮನೆಯಲ್ಲಿ ಅಂದರೆ ಆ ಮನೆಯಲ್ಲಿ ಮಹಾಲಕ್ಷ್ಮೀ ನಾರಾಯಣರು ನೆಲೆಯಾಗಿದ್ದಾಗಲಿ ಮಾತ್ರ ಅಲ್ಲಿ ಒಂದು ಸಂಪತ್ತು ಅಭಿವೃದ್ಧಿ ಆಗುತ್ತೆ. ಅಂದರೆ ದುಡಿದ ಹಣವನ್ನು ಅಲ್ಲಿ ನೀವು ಶೇಖರಿಸಿಡಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ನಿಮ್ಮ ದಿನನಿತ್ಯದ ಕರ್ಮಗಳ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಅದ್ಭುತವಾದ ಒಂದು ಪರಿಣಾಮವನ್ನು ಬೀರುತ್ತೆ. ಅದು ಶುಕ್ರವಾರದ ದಿನವೇ ಮಾಡ್ಕೊಳ್ಬೇಕು. ನಾಳೆ ಶುಕ್ರವಾರ ಆಗಿರೋದ್ರಿಂದ ಸಂಜೆ ಆಗತ್ತೆ, ಬೆಳಗ್ಗೆ ಆದರೆ ಯಾವಾಗ ಆಗುತ್ತೋ ಆ ಸಮಯದಲ್ಲಿ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಮೇನ್ ಡೋರ್ ಅಲ್ಲಿಂದಲೇ ಕೆಟ್ಟದಾಗಿರ್ಬೋದು ಒಳ್ಳೆಯದಾಗಿರ್ಬೋದು ಬರುತ್ತೆ. ಹಾಗಾಗಿ ಆ ಮೇನ್ ಡೋರನ್ನು ಶುಕ್ರವಾರದ ದಿನ, ಪ್ರತಿ ಶುಕ್ರವಾರದ ದಿನ ಚೆನ್ನಾಗಿ ಒರೆಸ್ಕೊಳ್ಬೇಕು. ಒರೆಸ್ಕೊಂಡ್ಮೇಲೆ ಒಂದು ಬಾಟ್ಲಲ್ಲಿ ಶುದ್ಧವಾದ ನೀರನ್ನು ತುಂಬಿಸ್ಕೊಂಡು ಅದಕ್ಕೆ ಒಂದು ಆಲ್ಕೋಹಾಲ್ ರಹಿತವಾದ, ಅಂದರೆ ಮಿಶ್ರಣವಾಗದಂಥ ಒಂದು ಸೆಂಟನ್ನು, ಪರ್ಫ್ಯೂಮನ್ನು ಅದರಲ್ಲಿ ಹಾಕ್ಕೊಳ್ಬೇಕು. ಆ ನೀರಲ್ಲಿ ಮಿಶ್ರಣ ಮಾಡ್ಕೊಳ್ಬೇಕು. ಒಂದು ಬಾಟ್ಲಲ್ಲಿ, ಅಂದರೆ ಸ್ಪ್ರೇ ಮಾಡೋ ಬಾಟ್ಲಲ್ಲಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಚಕ್ಕೆ ಪುಡಿ, ಅಂದರೆ ನೀವು ಮಸಾಲೆ ಪದಾರ್ಥಗಳಲ್ಲಿ ಚಕ್ಕೆ ಬರುತ್ತಲ್ಲ, ದಾಲ್ಚಿನ್ನಿ, ಅದನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಅದರೊಳಗೆ ಮಿಶ್ರಣ ಮಾಡಿಕೊಂಡು ಅದನ್ನು ನೀವು ಮೇನ್ ಡೋರ್ ಏನಿರುತ್ತಲ್ಲ, ಕದ ಇರುತ್ತಲ್ಲ, ಬಾಗಿಲು, ಅದರ ಮೇಲೆ ಸ್ಪ್ರೇ ಮಾಡಬೇಕು, ಹಿಂದೆ ಮುಂದೆ ಎರಡೂ ಕಡೆ. ಖಂಡಿತವಾಗಿ ಈ ರೀತಿ ಮಾಡ್ತಾ ಬನ್ನಿ. ಒಂದು ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ, ತಡೆ ಹಿಡಿದು ನಿಲ್ಲಿಸುತ್ತಲ್ಲೇ. ಒಂದು ಪಾಸಿಟಿವ್ ಎನರ್ಜಿ ಸಂಪತ್ತಿನ ಮೂಲಕ, ಅಭಿವೃದ್ಧಿಯ ಮೂಲಕ, ಒಂದು ಆರೋಗ್ಯದ ಭಾಗ್ಯದ ಮೂಲಕ ಆಗಿರ್ಬೋದು, ಶುಭ ಸಮಾರಂಭಗಳ ಮೂಲಕ ಆಗಿರ್ಬೋದು. ಅಂದರೆ ಒಂದು ಮಂಗಳ ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ ಅದು ಆಗ್ತಾ ಇಲ್ಲ, ಬಹಳ ದಿನಗಳಿಂದ ಅಡೆತಡೆ ಬರ್ತಾ ಇದೆ ಅಂದರೆ ಆ ಎಲ್ಲದರ ಮೂಲಕ ಅದು ನಿಮ್ಮ ಮನೆಯಲ್ಲಿ ಪ್ರವಹಿಸುತ್ತೆ, ನಡೆಯುತ್ತೆ ಅಂತ ಕಾರ್ಯಗಳು, ಮಂಗಳ ಕಾರ್ಯ ನಡೆಯುತ್ತೆ ನಿಮ್ಮ ಮನೆಯಲ್ಲಿ. ಆದಷ್ಟು ಬೇಗ ಒಂದು ಹೊಸ ಜೀವ ಕೂಡ ಬರುತ್ತೆ ಅನ್ನೋ ರೀತಿಲಿ. ಅಂದರೆ ಅದು ಮಕ್ಕಳ ಒಂದು ಸಂತಾನ ಒಂದು ಫಲದಲ್ಲಿ ಬಯಸ್ತಾ ಇದ್ದೀರಿ ಅಂದರೆ ಅದು ಕೂಡ ಆಗ್ಬೋದು. ಇಲ್ಲ ಒಂದು ಮಗನ ಮದುವೆ, ಇಲ್ಲ ಮಗಳ ಮದುವೆಯಾಗಿ ಅಲ್ಲಿಗೆ ಒಬ್ಬ ಹೊಸ ಅತಿಥಿಯ ಪ್ರವೇಶ ಕೂಡ ಆಗ್ಬೋದು. ಈ ರೀತಿ ಕೂಡ ಇಲ್ಲಿ ಒಂದು ಎನರ್ಜಿ ಈ ಸಮಯದ ಪ್ರಕಾರ ನಿಮಗೆ ಸಿಗ್ತಾ ಇದೆ, ಕನೆಕ್ಟ್ ಆಗ್ತಾ ಇದೆ. ಹಾಗಾಗಿ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಇದರ ಅವಶ್ಯಕತೆ ನಿಮಗೆ ಇಲ್ಲಿ ಇತ್ತು ಅನಿಸುತ್ತೆ. ಹಾಗಾಗಿ ಇಲ್ಲಿ ಒಂದು ಪರಿಹಾರ ನಿಮಗೆ ಸಿಕ್ಕಿದೆ. ಗುರು ಇಲ್ಲಿ ಈಗಿನ ಎನರ್ಜಿಯ ಪ್ರಕಾರ ಕನೆಕ್ಟ್ ಮಾಡಿಕೊಟ್ಟಿದ್ದಾರೆ. ಇದು ಒಂದು ಚಿಕ್ಕ ಪರಿಹಾರ ಆಗಿರ್ಬೋದು, ನಿಮ್ಮ ಮನೆಯಲ್ಲೇ ಸಿಗುವ ವಸ್ತುಗಳಾಗಿರ್ತವೆ. ಆದರೆ ಇದು ತುಂಬ ಅದ್ಭುತವಾದ ರಿಸಲ್ಟನ್ನು ಕೊಡುತ್ತೆ. ಮಾಡ್ಕೊಂಡು ನೋಡ್ತಾ ಹೋಗಿ. ಪ್ರತಿ ಶುಕ್ರವಾರ ಮಾಡ್ಕೊಳ್ಳಿ ಸಾಕು. ಇಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಒಂದು 2 ಬಾರಿನಾದರೂ ಮಾಡ್ಕೊಳ್ತಾ ಹೋಗಿ. ತುಂಬ ನೆಗೆಟಿವ್ ಎನರ್ಜಿಯಿಂದ ನಿಮ್ಮ ಮನೆ ಮುಕ್ತವಾಗುತ್ತೆ, ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ಳುತ್ತೆ. ಯಾಕಂದರೆ ಮೇನ್ ಡೋರು ಮಹಾದ್ವಾರ ಇದ್ದ ಹಾಗೆ ಒಳ್ಳೆಯದಾದರೂ ಕೆಟ್ಟದಾದರೂ ಅಲ್ಲಿಂದಲೇ ಪ್ರವೇಶ ಮಾಡುತ್ತೆ. ಈ ಸಮಯದಲ್ಲಿ ನಿಮ್ಮ ಮನೆಗೆ ಅಲ್ಲಿ ಒಂದು ಏನೋ ಒಂದು ನೆಗೆಟಿವ್ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಒಳ್ಳೆಯ ರಿಸಲ್ಟ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಒಂದು ಕೆಲಸದಲ್ಲಾಗಿರ್ಬೋದು, ಒಂದು ಯಾವುದೇ ರೀತಿ ಒಂದು ವಿಚಾರದಲ್ಲಿ ಅಡೆತಡೆ ಉಂಟಾಗಿದೆ ಅಂದರೆ ಅದೆಲ್ಲವೂ ರಿಮೂವ್ ಆಗ್ತಾ ಹೋಗುತ್ತೆ, ಬ್ಲಾಕೇಜ್ಗಳು ರಿಮೂವ್ ಆಗ್ತಾ ಹೋಗುತ್ತೆ. ಮನೆಯೇ ಮೊದಲು ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ದಾರಿ ಅಂದರೆ ಒಂದು ನೆಲೆಯಾಗಿರುತ್ತೆ. ಅದನ್ನು ನೀವು ಸುರಕ್ಷಿತವಾಗಿಟ್ಟಷ್ಟು, ಒಳ್ಳೆ ರೀತಿಯಲ್ಲಿ ಇಟ್ಟಷ್ಟು ನಿಮ್ಮ ಜೀವನದಲ್ಲಿ ನೀವು ಪ್ರಗತಿಯನ್ನು ಕಾಣ್ತೀರಾ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಇವತ್ತಿನ ಒಂದು ಸಾಯಿ ಟ್ಯಾರೋ ರೀಡಿಂಗ್ ನಿಮ್ಮ ಮನಸ್ಸಿನ ಈಗಿನ ಒಂದು ಅನೇಕ ರೀತಿಯ ಗೊಂದಲಗಳಿಗೆ ಉತ್ತರ ಕೊಟ್ಟಿದ್ದಾರೆ ಬಾಬಾ ಈ ಮೂಲಕ ಅಂತೇಳಿ ಅಂದ್ಕೊಳ್ತೀನಿ. ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿದೆ ಅಂತೇಳಿ ನಿಮಗೆ ಅನಿಸಿದೆ, ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.